ಈಗಿನ ಸಮಾಜದಲ್ಲಿ ಯೋಗ, ಮೆಡಿಟೇಷನ್, ಧ್ಯಾನ ಇದಕ್ಕೆ ಇರ್ತಕ್ಕಂಥ ಪ್ರಾಮುಖ್ಯತೆ, ಮಹತ್ವ ಇನ್ನೊಂದು ಯಾವ್ದ್ಯಾವ್ದಕ್ಕೂ ಇಲ್ಲ. ಯಾವಾಗ ನಾವು ನಮ್ಮ ಮೊಬೈಲನ್ನ ಬಿಟ್ಟು 5 ನಿಮಿಷ ಮಿನಿಮಮ್ ಯಾವುದೇ ರೀತಿಯ ವಿಚಾರ ಮಾಡ್ಲಾರ್ದಂಗ, ಯಾವುದೇ ರೀತಿಯ ಡಿಸ್ಟರ್ಬೆನ್ಸಸ್ ಒಳಗಾಗ್ಲಾರ್ದಂಗ ಯಾವಾಗ ನಮಗ ಇರಾಕ್ ಸಾಧ್ಯ ಆಕೈತಿ, ಅವಾಗ ನಮ್ಮ ಬ್ರೇನ್ ನಮ್ಮ ಕೈಯಾಗ ಬರ್ತೈತಿ. We will be able to control our own brains. ಈಗ ಅದು ಬಾರಿ ಕಷ್ಟದ ಸಂಗತಿ. ನಮ್ಮ ಬ್ರೇನ್ ನಾವ ಕಂಟ್ರೋಲ್ ಇರಂಗಿಲ್ಲ. ನಮಗ ಅನಿಸ್ತಿರ್ತೈತಿ ನಾವು ವಿಚಾರ ಬರೋಬ್ಬರ್ ಮಾಡಾಕತ್ತೀವಿ, ನಾವು ಕೆಲಸ ಬರೋಬ್ಬರ್ ಮಾಡಾಕತ್ತೀವಿ, ನಮ್ ಕಂಟ್ರೋಲ್ದಾಗ ನಮ್ ಬ್ರೇನ್ ಐತಿ ಅಂತಂದ. ಆದ್ರ ಬಾರಿ ತಪ್ಪ ತಿಳುವಳಿಕೆ, ಬಾರಿ ದೊಡ್ಡ ಮಿಸ್ಕನ್ಸೆಪ್ಷನ್ ಐತಿ. ನಮ್ಮ ಬ್ರೇನ್ ಅನ್ನ ನಾವು ಕಂಟ್ರೋಲ್ದಾಗ ಇಟ್ಕೋಬೇಕು ಅಂದ್ರ ಅದಕ್ಕ ಅಭ್ಯಾಸ ಮಾಡ್ಬೇಕು. ಅದ್ರದ್ದೇ ಆದ ಒಂದು ಪ್ರಕ್ರಿಯೆ. ಮೆಡಿಟೇಷನ್ ಮುಖಾಂತರ ನಾವು ಅದನ್ನ ಓವರ್ಕಮ್ ಮಾಡ್ಬೋದು, ಅದನ್ನ ಎದುರಿಸ್ಬೋದು. ಅದೇ ಹೇಳ್ತಿರ್ತಾರ, ಮನ್ಯಾಗ ಮಕ್ಳು ಏನ್ ಮಾಡ್ತಾರ ಅನ್ನೋದ್ರ ಬಗ್ಗೆ ಮಾಹಿತಿ ಅವರ ಪೋಷಕರು ಇಟ್ಕೋಬೇಕು ಅಂತಂದ. ನಾವೆಲ್ಲ ಎಲ್ಲಿ ತನಕ ಪೋಷಕರ ಮಾತು ಕೇಳ್ತೀವಿ ಅಂದ್ರ, ಎಲ್ಲಿ ತನಕ ನಾವು ನಿಮ್ಮ ಮೇಲೆ ಡಿಪೆಂಡೆನ್ಸಿ ತೋರಿಸ್ತಿರ್ತೀವಿ ಅಲ್ಲಿ ತನಕ. ಸ್ವಾಭಾವಿಕವಾಗಿ ನಮ್ಮ ಕಲಿಕೆ ಮುಗಿಯೋ ತನಕ, ನಮ್ಮ ಡಿಗ್ರಿ ಮುಗಿಯೋ ತನಕ. ಅದಾದ್ಮೇಲಿಂದ ನಾವ್ ಏನ್ ಮಾಡ್ತೀವಿ, ನಮ್ದ ದಾರಿ ಅನ್ನೋರ್ಗತೆ ಆ ಭಾವನೆಯನ್ನ ನಾವು ವ್ಯಕ್ತಪಡಿಸಕ್ ಪ್ರಾರಂಭ ಮಾಡ್ತೀವಿ. ಹಂಗ ಆಗ್ಬಾರ್ದು. ಹಂಗ ಎಲ್ಲಾ ರೀತಿಯ ಭಾವನೆಗಳನ್ನ ನಾವು ವ್ಯಕ್ತಪಡಿಸಿದ್ರು ಕೂಡ ನೀವೆಲ್ಲರೂ ಮನೆಯಲ್ಲಿರ್ತಕ್ಕಂಥ ನೀವೆಲ್ಲರೂ ಸಂಬಂಧಿಕರು, ನೀವೆಲ್ಲರೂ ಅದ್ರ ಬಗ್ಗೆ ವಿಮರ್ಶೆ ಮಾಡ್ಕೊಂತ ಇರ್ಬೇಕು. ನಮ್ಮಪ್ಪರೇನಾದ್ರೂ ನನ್ನ ಮಗ ರಾತ್ರಿ 10 ಗಂಟೆ ಆದ್ಮೇಲೆ ಎಲ್ಲಿ ಸಮಯ ಕಳಿತಾನ ಅಂತಂದ ಗೊತ್ತಿರ್ಲಾರ್ದಂಗ ಇದ್ರು ಅಂದ್ರ ನಂದೆಷ್ಟು ತಪ್ಪೈತಿ ಅಷ್ಟ ತಪ್ಪು ನಮ್ಮ ಅಪ್ಪಾರ್ದು ಇರ್ತೈತಿ, ಅಷ್ಟ ತಪ್ಪು ನಮ್ಮ ಅವ್ವಾರ್ದು ಇರ್ತೈತಿ. ಮಗ ಜವಾಬ್ದಾರಿನ ಜವಾಬ್ದಾರಿ ಆದಂತ ಯುವಕನ ಇರ್ಬೋದು ಬಿಡು ಅಂತಂದ ನೆಗ್ಲಿಜೆನ್ಸ್ ಆಟಿಟ್ಯೂಡ್ ಏನಾದ್ರು ನಮ್ಮ ಅವ್ವಾರ್ದು ನಮ್ಮ ಅಪ್ಪಾರ್ದು ಅಂತಂದ್ರ ನಾಳೆ ನಾ ತಪ್ಪು ಮಾಡಿದಾಗ ಬರೀ ಕೃಷ್ಣ ಪಾಟೀಲ್ ತಪ್ಪು ಮಾಡಿದಂಗ ಆಗಂಗಿಲ್ಲ, ತಪ್ಪು ನಮ್ಮ ಹಿರಿಯರು ಮಾಡ್ದಂಗ ಆಗಿರ್ತೈತಿ. ಅದಕ್ಕೆ ನೀವೆಲ್ಲರೂ ಅದರ ಬಗ್ಗೆ ಅರಿವನ್ನ ಮೂಡಿಸ್ಕೊಳ್ಳೋದು ಬಹಳ ಮುಖ್ಯ ಆಗಿರ್ತೈತಿ. ವಿಶೇಷವಾಗಿ ನಮ್ಮಂತ ಯುವಕರ ಆಗು ಹೋಗುಗಳ ಬಗ್ಗೆ ಸಂಪೂರ್ಣ ಅರಿವನ್ನ ನೀವೆಲ್ಲರೂ ಮರು ಹೊಂದಿಸ್ಕೊಳ್ಳುವಂತ ಅನಿವಾರ್ಯತೆ, ಅವಶ್ಯಕತೆ ನಮ್ಮ ಸಮಾಜದಲ್ಲಿ ಸೃಷ್ಟಿಯಾಗ್ಬಿಟ್ಟೈತಿ. ಅದೇ ರೀತಿ ಬಹಳಷ್ಟು ಚಟಗಳದಾವು. ಈ ಮೊಬೈಲ್ ಮುಖಾಂತರ ಇರುವಂತ ಚಟ ಒಂದಷ್ಟ, ಆದ್ರೆ ಈ ಮೊಬೈಲ್ ಅನ್ನ ಹೊರತುಪಡಿಸಿ ಕೂಡ ಸಾಕಷ್ಟು ಚಟಗಳಿಗೆ ನಮ್ಮ ಯುವಕರು ಬಲಿಯಾಗಬಿಟ್ಟಾರ. ಅವ್ರಿಗೆ ಪಾಪ ಗೊತ್ತೇ ಇರಂಗಿಲ್ಲ ಅದು ಚಟ ಅಂತಂದ. ಎಲ್ಲಿ ತನಕ ಅದು ವಿಚಾರ ಮಾಡಿ ಮಾಡ್ತಾರ ಅಲ್ಲಿ ತನಕ ಅದು ಚಟ ಅಲ್ಲ.
ಯಾವಾಗ ಇನ್ವಾಲಂಟರಿಲಿನೇ ಅದನ್ನ ಮಾಡಕ್ ಪ್ರಾರಂಭ ಮಾಡ್ಬಿಡ್ತಾರ. ಯಾವುದೇ ರೀತಿ ಬ್ರೈನಿಗೆ ಅವ್ರ ಆಕ್ಷನ್ಸ್ ಕನೆಕ್ಷನ್ ಇರಂಗಿಲ್ಲ. ಈಗ ಹೆಂಗ್ ನಾವು ಮುಂಜಾನೆ ಎದ್ದ ಕೂಡಲೇ ಬ್ರಷ್ ತಿಕ್ಕೊಳಕ್ ಹೋಗ್ಬಿಡ್ತೀವಿ, ಯಾರು ನಮಗೆ ಹೇಳುವಂತ ಅವಶ್ಯಕತೆನೇ ಇಲ್ಲ. ನೀವು ಮುಂಜಾನೆ 6 ಗಂಟೆಗೆ ಎದ್ಮೇಲೆ 6:30 ಒಳಗೆ ಬ್ರಷ್ ಮಾಡ್ಬೇಕು ಅಂತಂದು ಯಾರು ನಮ್ಗೆ ಹೇಳ್ತಾರ? ಯಾರು ಹೇಳಂಗಿಲ್ಲ. ನಾವು ಪಾಡಿಗೆ ನಾವು ಹೇಳ್ತೀವಿ, ಹೋಗ್ತೀವಿ, ಬ್ರಷ್ ಮಾಡಕ್ ಪ್ರಾರಂಭ ಮಾಡ್ಬಿಡ್ತೀವಿ. ಹಂಗ ಈ ಚಟಾನು ಹಂಗ, ನಾವು ವಾಲಂಟರಿಲಿ ಮಾಡೋದು, ವಿಚಾರ ಮಾಡಿ ಮಾಡೋದು ಅದು ಚಟ ಅಲ್ಲ. ಇನ್ವಾಲಂಟರಿಲಿ ವಿಚಾರ ಮಾಡ್ಲಾರ್ದಂಗ ಆ ವಿಚಾರ ಮಾಡುವಂತ ಶಕ್ತಿಯನ್ನ ಕಳ್ಕೊಂಡ್ಬಿಟ್ಟಿರ್ತೀವಿ ನಾವು. ಅಂತ ಕೆಲಸ ನಾವು ಏನಾದ್ರೂ ಯುವಕರು ಮಾಡಾಕತ್ತೀವಿ ಅಂದ್ರೆ ಅದು ಬರ್ದಿಟ್ಕೋರಿ, ಅದು ಚಟ. It is an addiction and it has to be overcome. ಅದನ್ನ ಯಾವ ರೀತಿ ಅದರಿಂದ ಹೊರಗೆ ಬರ್ಬೇಕು, ಅದು ಸಾಕಷ್ಟು ಆಯಾಮಗಳದಾವು, ಸಾಕಷ್ಟು ಅವೆನ್ಯೂಸ್ ಅದಾವು. ಅದನ್ನ ನಾವು ಅದ್ರ ಬಗ್ಗೆ ವಿಮರ್ಶೆ ಮಾಡ್ಕೋಬೇಕು, ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು, ಅದ್ರ ತಕ್ಕಂಗ ನಡ್ಕೋಬೇಕು. ಅಂದ್ರ ನಾವೆಲ್ಲರೂ ಸೇರಿ ಅದ್ರ ಬಗ್ಗೆ ಮತ್ತೊಮ್ಮೆ ಎಲ್ಲಾನು ಕೂಡ ಅಲ್ಲಿಗೆ ಬರ್ತೈತಿ, ಅರಿವು ಮೂಡಿಸ್ಕೊಳ್ಳುವಂತ ಪ್ರಯತ್ನ ನಮ್ ಕಡೆ ಅಂತ ಆಗ್ಬೇಕು. We should all be self aware of what we do, how we feel, at what time how we feel. ನಾವು ಏನ್ ಮಾಡ್ತೀವಿ, ನಾವು ಏನ್ ಅನುಭವಿಸ್ತೀವಿ, ಯಾವ ಸಮಯಕ್ಕೆ ಏನ್ ಅನುಭವಿಸ್ತೀವಿ, ಇದು ಎಲ್ಲದರ ಬಗ್ಗೆ ಸಂಪೂರ್ಣ ಅರಿವು ಯುವಕರಾದಂಥವ್ರು ನಾವೆಲ್ಲರೂ ಅದನ್ನ ಹೊಂದಿಸ್ಕೋಬೇಕು. ಅಂದ್ರೆ ಅದರದ್ದೇ ಆದ ಆಯಾಮಗಳದಾವು, ಅದರದ್ದೇ ಆದ ಒಂದು ಪ್ರಕ್ರಿಯೆ ಐತಿ, ಅದು ಎಲ್ಲವನ್ನು ನಾವು ಪಾಲನೆ ಮಾಡ್ಬೇಕಾಕೈತಿ. ಒಂದೇ ಒಂದು ತಮ್ಮೆಲ್ಲರ ಮುಂದೆ ಹಂಚ್ಕೋಬೇಕು ಅಂದ್ರ ಸ್ವಲ್ಪ ನೀವು ವಿಚಾರ ಮಾಡಿ ನೋಡ್ರಿ. ನಿಮ್ಮನ್ನ ಹಿಡ್ಕೊಂಡ ಯಾರ್ಯಾರು ನಮಗ, ನಾವು ಯುವಕರಾದವ್ರು ಅಷ್ಟೇ ಅಲ್ಲ, ಯುವಕರಾದಂಥವ್ರು ಅಷ್ಟೇ ಅಲ್ಲ, ಹಿರಿಯರನ್ನು ಮುಂದಿಟ್ಕೊಂಡು ಹೇಳ್ತೀನಿ. 5 ನಿಮಿಷ ಯಾರಾದ್ರೂ ಮೊಬೈಲ್ ಬಿಟ್ಟಿರಕ್ ಸಾಧ್ಯನಾ? 5 ನಿಮಿಷ ಯಾರು 5 ನಿಮಿಷ ನಾ ಇರ್ತೀನಿ ಮೊಬೈಲ್ ಬಿಟ್ಟ ಅಂತಂದ ಕೈ ಎತ್ತಿ. ಕಾಂಪಿಟೇಷನ್ ಅಲ್ಲ, ಕಾಂಪಿಟೇಷನ್ ಎಲ್ಲರೂ ಇರ್ತೀವಿ ದಿವಸ ದಿನನಿತ್ಯ. ಕೈ ಎತ್ತಕ್ಕೆ ಹಿಂದು ಮುಂದೆ ನೋಡಕತ್ತಿರೋ ಇಲ್ಲ ಯಾರು 5 ನಿಮಿಷ ಬಿಟ್ಟು ಇರಂಗೆ ಇಲ್ಲೋ ಗೊತ್ತಿಲ್ಲ. ಮತ್ತ ಯಾಕೆ ಮಾತು ಹೇಳ್ತೀನಿ ಅಂದ್ರ, ಇದು ನಮ್ಮಲ್ಲಿರ್ತಕ್ಕಂಥ ಅವೇರ್ನೆಸ್ ಬಗ್ಗೆ ಎತ್ತಿ ಎತ್ತಿ ಹೇಳ್ತೈತಿ. ಯಾಕ ಯೋಗ ಅನ್ನುವಂಥ ಕಾನ್ಸೆಪ್ಟ್ ಬಂತು, ಯಾಕೆ ಮೆಡಿಟೇಷನ್ ಅನ್ನುವಂಥ ಕಾನ್ಸೆಪ್ಟ್ ಬಂದೈತಿ? ಹಂಗ ಬಂದಿಲ್ಲ ಅದು.
ಎಲ್ಲದಕ್ಕೂ ಒಂದು ಕಾರಣ ಇರ್ತೈತಲ್ಲ. ಈಗಿನ ಸಮಾಜದಲ್ಲಿ ಯೋಗ, ಮೆಡಿಟೇಷನ್, ಜ್ಞಾನ ಇದಕ್ಕೆ ಇರ್ತಕ್ಕಂಥ ಪ್ರಾಮುಖ್ಯತೆ, ಮಹತ್ವ ಇನ್ನೊಂದು ಯಾವ್ದ್ಯಾವ್ದಕ್ಕೂ ಇಲ್ಲ. ಯಾವಾಗ ನಾವು ನಮ್ಮ ಮೊಬೈಲನ್ನ ಬಿಟ್ಟು 5 ನಿಮಿಷ ಮಿನಿಮಮ್ ಯಾವುದೇ ರೀತಿಯ ವಿಚಾರ ಮಾಡ್ಲಾರ್ದಂಗ, ಯಾವುದೇ ರೀತಿಯ ಡಿಸ್ಟರ್ಬೆನ್ಸಸ್ ಒಳಗಾಗ್ಲಾರ್ದಂಗ ಯಾವಾಗ ನಮಗ ಇರಾಕ್ ಸಾಧ್ಯ ಆಕೈತಿ, ಅವಾಗ ನಮ್ಮ ಬ್ರೇನ್ ನಮ್ಮ ಕೈಯಾಗ ಬರ್ತೈತಿ. We will be able to control our own brains. ಈಗ ಅದು ಬಾರಿ ಕಷ್ಟದ ಸಂಗತಿ. ನಮ್ಮ ಬ್ರೇನ್ ನಾವ ಕಂಟ್ರೋಲ್ ಇರಂಗಿಲ್ಲ. ನಮಗ ಅನಿಸ್ತಿರ್ತೈತಿ ನಾವು ವಿಚಾರ ಬರೋಬ್ಬರ್ ಮಾಡಾಕತ್ತೀವಿ, ನಾವು ಕೆಲಸ ಬರೋಬ್ಬರ್ ಮಾಡಾಕತ್ತೀವಿ, ನಮ್ಮ ಕಂಟ್ರೋಲ್ದಾಗ ನಮ್ಮ ಬ್ರೇನ್ ಐತಿ ಅಂತಂದ. ಆದ್ರ ಬಾರಿ ತಪ್ಪ ತಿಳುವಳಿಕೆ, ಬಾರಿ ದೊಡ್ಡ ಮಿಸ್ಕನ್ಸೆಪ್ಷನ್ ಐತಿ. ನಮ್ಮ ಬ್ರೇನ್ ಅನ್ನ ನಾವು ಕಂಟ್ರೋಲ್ದಾಗ ಇಟ್ಕೋಬೇಕು ಅಂದ್ರ ಅದಕ್ಕ ಅಭ್ಯಾಸ ಮಾಡ್ಬೇಕು. ಅದರದ್ದೇ ಆದ ಒಂದು ಪ್ರಕ್ರಿಯೆ ಐತಿ. ಮೆಡಿಟೇಷನ್ ಮುಖಾಂತರ ನಾವು ಅದನ್ನ ಓವರ್ಕಮ್ ಮಾಡ್ಬೋದು, ಅದನ್ನ ಎದುರಿಸ್ಬೋದು. ಅದಕ್ಕ ಎಲ್ಲ ನಮ್ಮ ಹಿರಿಯ ಗುರುಗಳು ಬೆಳಿಗ್ಗೆ ಎದ್ದ ಕೂಡಲೇ ನೀವು 6 ಗಂಟೆಗೆ ಎದ್ರಿ ಅಂದ್ರೆ 6:30 ತನಕ ಮೊಬೈಲ್ ನೋಡ್ಲಾರ್ದಂಗ ನೀವು ಇರ್ಬೇಕು. ನಿಮಗೆ ಎಷ್ಟ ಕಷ್ಟ ಆಗ್ಲಿ, ರಾತ್ರಿ ಹಿಂದಿನ ದಿನ ಎಂತದ ಎಮರ್ಜೆನ್ಸಿ ಫೋನ್ ಬಂದಿರ್ಲಿ, ಯಾವುದಕ್ಕೂ ಅಟೆಂಡ್ ಮಾಡ್ಲಾರ್ದಂಗ ಮೊದಲನೇ ಅರ್ಧ ಗಂಟೆ, ನಿಮ್ಮ ದಿನದ ಮೊದಲನೇ ಅರ್ಧ ಗಂಟೆ ನಿಮ್ಮ ಸಂಬಂಧ, ನಿಮ್ಮ ವಿಚಾರಗಳ ಸಂಬಂಧ ಅಷ್ಟದನ್ನ ನೀವು ಮೀಸಲಿಟ್ರಿ ಅಂದ್ರ ಮಾತ್ರ ಈ ಎಲ್ಲ ಚಟಗಳಿಗೆ ಎಲ್ಲೋ ಒಂದ್ ಕಡೆ ಒಂದು ಸೊಲ್ಯೂಷನ್ ಸಿಗ್ತೈತಿ. ನೀವೆಲ್ಲರೂ ಈ ರೀತಿ ವಿಚಾರ ಮಾಡಕ್ ಪ್ರಾರಂಭ ಮಾಡಿದ್ರಿ ಅಂದ್ರ ಯಾವ ರೀತಿ ಈ ಚಟದ ಮುಖಾಂತರ ನಮ್ಮ ಜೀವನ ಡಿಕ್ಲೈನ್ ಆಕೈತಿ, ಕ್ಷೀಣಗೊಳಕತೈತಿ, ಅದೇ ಚಟವನ್ನ ಎದುರಿಸಿ ಅದನ್ನ ಹೋಗ್ಲಾಡಿಸ್ಬೇಕು ಅಂದ್ರ ನಾವೆಲ್ಲರೂ ಅದಕ್ಕೆ ಪ್ರಯತ್ನ ಮಾಡ್ಬೇಕು. ಪ್ರಯತ್ನ ಮಾಡ್ಲಿಕ್ಕಂದ್ರ ಈ ತಂತ್ರಜ್ಞಾನದ ಬೆಳವಣಿಗೆ ಎಲ್ಲಿ ತನಕ ಹೋಗ್ತೈತಿ ಅಂದ್ರೆ ನೀವು ಬರ್ದಿಟ್ಕೊಂಡ್ಬಿಡ್ರಿ. ಇಷ್ಟು ದಿವಸ ತನಕ ನೀವು ಯಾವ್ದಾದ್ರು ಒಂದು ಪೇಮೆಂಟ್ ಮಾಡ್ಬೇಕು ಅಂದ್ರ ಸ್ಕ್ಯಾನ್ ಮಾಡ್ತೀರಿ, ನಿಮ್ದು ಒಂದು OTP ಇರ್ತೈತಿ, ಇಲ್ಲ ಏನಾರ ಒಂದು ಪಿನ್ ಇರ್ತೈತಿ, ಅದನ್ನ ನೀವು ಟೈಪ್ ಮಾಡ್ತೀರಿ. ಎಲ್ಲಿ ತನಕ ತಂತ್ರಜ್ಞಾನ ಹೋಗ್ತೈತಿ ಅಂದ್ರೆ ವಾಯ್ಸ್ ರೆಕಗ್ನಿಷನ್ ಮೇಲೆ ಪೇಮೆಂಟ್ ಮಾಡಕ್ ಚಾಲೂ ಮಾಡ್ಬಿಡ್ತಾರೆ ನೋಡ್ರಿ ಅಂತ. ನಿಮ್ ರೆಟಿನಾ ಸ್ಕ್ಯಾನ್ ಮಾಡೋ ಮುಖಾಂತರ ಪೇಮೆಂಟ್ ಮಾಡ್ಬಿಡ್ತೈತಿ. ಚೈನಾದಾಗ ಆಲ್ರೆಡಿ ಕೈಯಂದ ಪಾಮ್ ರೀಡ್ ಮಾಡ್ತಾರ. ನೀವು ಹೆಂಗ ಸ್ಕ್ಯಾನ್ ಮಾಡಿ ಇದನ್ ಮಾಡ್ತೀರಿ, ಮೊಬೈಲ್ ಮುಖಾಂತರ ಸ್ಕ್ಯಾನ್ ಮಾಡ್ತೀರಿ, ಅದೇ ಸ್ಕ್ಯಾನರ್ ಮುಂದೆ ಹೋಗಿ ನಿಮ್ ಕೈ ತೋರಿಸಿದ್ರೆ ಈ ಗೆರೆಗಳನ್ನ ಸ್ಕ್ಯಾನ್ ಮಾಡ್ತೈತಿ. ಅದು ನಮ್ಮ ಬ್ಯಾಂಕಿಗೆ ಲಿಂಕ್ ಇರ್ತೈತಿ, ಆಟೋಮ್ಯಾಟಿಕ್ಲಿ ಡೆಬಿಟ್ ಆಗ್ಬಿಡ್ತೈತಿ. ಇಷ್ಟು ವೇಗವಾಗಿ ತಂತ್ರಜ್ಞಾನ ಒಂದ್ ಕಡೆ ಮುಂದಕ್ಕೆ ಹೋದಂತ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಅದೀವಿ. ಅದಕ್ಕಾಗಿ ನಾವೆಲ್ಲ ಯುವಕರಾದಂಥವ್ರು ನಾವೆಲ್ಲರೂ ಮೊದಲನೇದಾಗಿ ನಾನು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ಜೀವನದ ಮೂರು ಅಂಶಗಳನ್ನ ನಾವು ಅರ್ಥೈಸ್ಕೋಬೇಕು. ಇದು ವೈಯಕ್ತಿಕ ಪ್ರಶ್ನೆ. ಇದು ನಾನು ನನಗೆ ಕೇಳ್ಕೊಂಡಿರ್ತಕ್ಕಂಥ ಪ್ರಶ್ನೆ ಕೂಡ ಹೌದು, ನಿಮ್ಮ ಮುಂದೆ ಅದನ್ನು ಹಂಚ್ಕೊಳಕತ್ತೀನಿ. We should all know why of our life, how of our life, what of our life. ಅಂದ್ರ ನಮ್ಮ ಜೀವನದ ಬಗ್ಗೆ ಯಾಕೆ, ನಮ್ಮ ಜೀವನದ ಬಗ್ಗೆ ಯಾಕೆ ಅನ್ನೋದ್ರ ಬಗ್ಗೆ ಗೊತ್ತಿರಬೇಕು. ಎದ್ರ ಬಗ್ಗೆ ಯಾಕೆ, ಅದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ನಮ್ಮ ಜೀವನದ ಬಗ್ಗೆ ಹೇಗೆ ಅನ್ನೋದ್ರ ಬಗ್ಗೆ ನಮಗ್ ಗೊತ್ತಿರ್ಬೇಕು. ನಮ್ಮ ಜೀವನದ ಬಗ್ಗೆ ಹೆಂಗೆ ಅನ್ನೋದ್ರ ಬಗ್ಗೆ ನಮಗ್ ಗೊತ್ತಿರ್ಬೇಕು. ಯಾವ ರೀತಿ, ವಾಟ್ ಅನ್ನೋದ್ರ ಬಗ್ಗೆ ನಮಗ್ ಗೊತ್ತಿರ್ಬೇಕು. ಉದಾಹರಣೆಗೆ ನೀವು ನಾಯಕರಾಗ್ಬೇಕು ಅಂತಂದ ವಿಚಾರ ಮಾಡಿದ್ರಿ ಅಂದ್ರೆ, why I should be a leader? ಯಾಕೆ ಜನ ನನ್ನನ್ನ ನಂಬಬೇಕು, ಯಾಕೆ ಜನ ನನ್ನನ್ನ ಅಪ್ಕೋಬೇಕು, ನನ್ನಲ್ಲಿರ್ತಕ್ಕಂಥ ಆ ಮೌಲ್ಯ ಏನು, ಅದು ಬಾರಿ ಕ್ಲಿಯರ್ಲಿ ಡಿಫೈನ್ಡ್ ಇರ್ಬೇಕು, ಅದು ಬಾರಿ ಸ್ವಚ್ಛವಾಗಿರ್ಬೇಕು, ಪರಿಶುದ್ಧವಾಗಿರ್ಬೇಕು, ಅದು ಜನರಿಗೆ ಗೊತ್ತಾಗಬೇಕು. ಜನರು ಯಾವತ್ತು ವೈ ಅನ್ನೋದ್ರ ಬಗ್ಗೆ, ಯಾಕೆ ಅನ್ನೋದ್ರ ಬಗ್ಗೆ ಗಮನ ಇಡ್ತಾರ. ನಿಮ್ಮ ಬಗ್ಗೆ ವಿಚಾರ ಮಾಡಿದಾಗ ಯಾಕೆ ಅವ ಲೀಡರ್ ಆಗ್ಬೇಕಂತ ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ತಾರ, ಆ ಸಂದೇಶ ಏನಿರ್ತೈತಿ ಅದ್ರ ಬಗ್ಗೆ ವಿಚಾರ ಮಾಡ್ತಾರ. ಅದೇ ರೀತಿ ನೆಕ್ಸ್ಟ್ ಸ್ಟೆಪ್ how, ಏನು ಆಯಾಮಗಳನ್ನ ನೀವು ಹುಡುಕ್ತೀರಿ, ಯಾವ ದಾರಿಗಳನ್ನ ಹುಡುಕಿ ನೀವು ನಾಯಕರಾಗ್ಬೇಕಂತೀರಿ. ಇನ್ನೊಬ್ರಿಗೆ ಒಳ್ಳೇದ್ ಮಾಡಿ ನಾಯಕರಾಗ್ಬೇಕಂತೀರೋ, ಇನ್ನೊಬ್ರಿಗೆ ಕೆಟ್ಟ ಮಾಡಿ ನಾಯಕರಾಗ್ಬೇಕಂತೀರೋ, ಬರೀ ಹೋರಾಟದ ಮುಖಾಂತರ ಅಷ್ಟ ನಾಯಕರಾಗ್ಬೇಕಂತೀರೋ, ಸೇವಾದ ಮುಖಾಂತರ ನಾಯಕರಾಗ್ಬೇಕಂತೀರೋ, ಇದ್ರ ಬಗ್ಗೆ ಸ್ವಚ್ಛವಾದಂತ ವಿಚಾರವನ್ನ ಇಟ್ಕೋಬೇಕು. ಅದೇ ರೀತಿ what of our life, what of our leadership life. ಸೇವಾ ಮಾಡ್ತೀರಿ ಅಂದ್ರೆ ಯಾವ ರೀತಿ ಸೇವಾ ಮಾಡ್ತೀರಿ, ಹೋರಾಟ ಮಾಡ್ತೀರಿ ಅಂದ್ರೆ ಯಾವ ರೀತಿ ಹೋರಾಟ ಮಾಡ್ಬೇಕಂತೀರಿ, ಲೀಡರ್ ಆಗ್ಬೇಕು ಅಂದ್ರೆ ಏನು ಇಂಪ್ಲಿಮೆಂಟ್ ಮಾಡಿ ಅನುಷ್ಠಾನಕ್ಕೆ ತಗೊಂಡ್ ಬಂದ ಲೀಡರ್ ಆಗ್ಬೇಕಂತೀರಿ. ಇದೆಲ್ಲದರ ಬಗ್ಗೆ ಸ್ವಚ್ಛವಾದಂತ ಒಂದು ವಿಚಾರವನ್ನ ನಾವು ಯುವಕರು ಇಟ್ಕೊಂಡ್ವಿ ಅಂದ್ರೆ why of our life, how of our life, what of our life, ಇದರ ಬಗ್ಗೆ ಸಂಪೂರ್ಣವಾದಂತ ಸ್ವಚ್ಛ ವಿಚಾರವನ್ನ ನಾವು ಯುವಕರು ಇಟ್ಕೊಂಡ್ವಿ ಅಂದ್ರೆ ನಾವು ಒಂದ್ ಮಟ್ಟಿಗೆ ಇವೆಲ್ಲವನ್ನು ಫೇಸ್ ಮಾಡಕ್ ಸಾಧ್ಯ ಆಕೈತಿ. ಇದು ಕೇವಲ ನಾಯಕತ್ವದ ಗುಣಗಳಲ್ಲಷ್ಟೇ ಸೀಮಿತವಾಗಿರ್ಬಾರ್ದು. ನಿಮ್ಮ ನಿಮ್ಮ ಸಣ್ಣದೊಂದು ನೀವು ಕಿರಾಣಿ ಅಂಗಡಿ ನಡ್ಸಕತ್ರು ಇದ್ರ ಬಗ್ಗೆ ನೀವು ವಿಮರ್ಶೆ ಮಾಡ್ಕೊರಿ, ಇದಕ್ಕೆ ನಿಮಗೆ ಉತ್ತರ ಸಿಗ್ತೈತಿ. ನೀವು ಏನಾದ್ರೂ ಇನ್ನ ಡಿಗ್ರಿ ಕಲಿಯಾಕತ್ತಿದ್ರಿ ಅಂದ್ರೆ ಅದ್ರ ಬಗ್ಗೆ ಯಾಕೆ ಡಿಗ್ರಿ ಕಲಿಯಾಕತ್ತೀನಿ, ಹೆಂಗೆ ಡಿಗ್ರಿ ಕಲಿಬೇಕು, ಡಿಗ್ರಿ ಕಲ್ತ ಮೇಲೆ ಏನ್ ಮಾಡ್ಬೇಕಂತೀರಿ, ಎಲ್ಲದಕ್ಕೂ ಉತ್ತರ ಸಿಗ್ತೈತಿ. ಇದನ್ನ ದಯವಿಟ್ಟು ನೀವು ಅತ್ಯಂತ ಗಂಭೀರವಾಗಿ ಇದನ್ನ ಗಮನಿಸ್ರಿ. ವೈಯಕ್ತಿಕವಾಗಿ ನನ್ನ ಅನುಭವವನ್ನ ನಿಮ್ಮ ಮುಂದೆ ಹೇಳ್ಬೇಕು ಅಂದ್ರೆ ನಾನು ಇದನ್ನ ಪ್ರಶ್ನೆ ಮಾಡ್ಕೊಂಡಿನಿ. ನಾ ಒಬ್ನ ಪೆನ್ ಪೇಪರ್ ತಗೊಂಡು ಒಬ್ನ ಒಂದ್ ರೂಮ್ದಾಗ ಕುಂತ 2.5 ತಾಸು ಅದ್ರ ಸಂಬಂಧ ಅಂತಂದನ ಸಮಯ ತೆಗೆದ ಪೂರ್ಣ ಕ್ಲಾರಿಟಿಯನ್ನ ಇಟ್ಕೊಂಡು ನನ್ನ ಜೀವನವನ್ನ ಅದರ ತಕ್ಕಂಗೆ ಹೊಂದಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ. ನಾನು ಅದರಲ್ಲಿ ಯಶಸ್ವಿ ಆಗ್ತೀನೋ ಯಶಸ್ವಿ ಆಗಂಗಿಲ್ಲೋ, ನನಗೆ ಸಫಲತೆ ಸಿಗ್ತೈತೋ, ಅದೆಲ್ಲ ಸಮಯದ ಅವಲಂಬಿತ ಇರ್ತಕ್ಕಂಥ ಸನ್ನಿವೇಶ. ಅದನ್ನ ನಾವು ಕಂಟ್ರೋಲ್ ಮಾಡಂಗಿಲ್ಲ, ನೀವು ಕಂಟ್ರೋಲ್ ಮಾಡಕ್ ಸಾಧ್ಯ ಆಗಂಗಿಲ್ಲ. ಅದನ್ನ ನಿಯಂತ್ರಣ ಮಾಡುವಂತವ್ರು ಆ ಭಗವಂತ ಇರ್ತಾನ. ಆದ್ರೆ ಅದ್ರಲ್ಲಿ ನಂಬುವಂತ ಅಂಶಗಳನ್ನ ನಾವು ತಗೊಂಡು ನಮ್ಮ ಜೀವನವನ್ನ ಆ ದಿಕ್ಕದಲ್ಲಿ ನಾವು ಅದನ್ನ ತಗೊಂಡು ಹೋದ್ವಿ ಅಂದ್ರೆ ಸಹಜವಾಗಿ ನಾವೆಲ್ಲರೂ ಎಲ್ಲೋ ಒಂದ್ ಕಡೆ ಆ ಬದಲಾವಣೆಯ ಪರ್ವ ನಾವೆಲ್ಲರೂ ಸೇರಿ ಅನುಭವಿಸುವಂಗ ಆಗ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತಾ, ಸಮಯದ ಅಭಾವ ಇರೋದ್ರಿಂದ ಹೆಚ್ಚಿಗೆ ಮಾತನಾಡಕ್ ಹೋಗಂಗಿಲ್ಲ. ಈಗಾಗ್ಲೇ ಸಾಕಷ್ಟು ವಿಷಯಗಳಿದ್ರು ಸಾಕಷ್ಟು ವಿಷಯಗಳನ್ನ ಹಂಚ್ಕೊಳ್ಳುವಂತ ಅವಕಾಶವನ್ನ ನಮ್ಮ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ದವರು ನನಗೇನು ಕೊಟ್ರು. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನಾನು ಒಬ್ಬ ಯುವಕನಾಗಿ ಎಲ್ಲ ಗಣ್ಯರನ್ನ ಮುಂದಿಟ್ಕೊಂಡು ಯಾವುದೇ ರೀತಿ ಸಮಸ್ಯೆ ಅನಾನುಕೂಲವಾದಂತ ವಾತಾವರಣ ಸೃಷ್ಟಿ ಆತಂದ್ರೆ ದಯವಿಟ್ಟು ಬಂದು ನಮ್ಮಂತ ಹಲವಾರು ಸಂಘಟಿಕರು ಸಮಾಜಕ್ಕಾಗಿ ಏನಾದ್ರೂ ಒಂದು ಬದಲಾವಣೆ ತರಬೇಕು ಅನ್ನುವಂತ ಅತ್ಯಂತ ಉತ್ಸಾಹ ಇರ್ತಕ್ಕಂಥ ಯುವಕರು ನನ್ನ ಒಡನಾಟದಾಗ ಅದಾರ. ಅವರನ್ನ ಬಂದು ನೀವು ಸಂಪರ್ಕ ಮಾಡ್ರಿ. ನಾನು ಒಂದು ನಿಮ್ಮಲ್ಲಿ ಅತ್ಯಂತ ಆತ್ಮವಿಶ್ವಾಸದಿಂದ ನಿಮಗೆ ಭರವಸೆ ಕೊಡ್ತೀನಿ. ನೀವು ಅವ್ರನ್ನ ಬಂದು ಸಂಪರ್ಕ ಮಾಡಿದ್ರಿ ಅಂದ್ರೆ ಒಂದಲ್ಲ ಒಂದು ದಾರಿ ಇದ್ರ ಅವ್ರು ನಿಮಗ ಆ ಒಂದು ಸೊಲ್ಯೂಷನ್ ಕೊಡುವ ದಿಕ್ಕದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಇಲ್ಲಿ ಬರಮಾಡ್ಕೊಂಡು ಎರಡು ಮಾತು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.